ಹತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಒಂದು ವಸಂತ ಮುಖ ತೋರಲಿಲ್ಲ ಪ್ರಶ್ನೋತ್ತರಗಳು ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಪುಟ್ಟಪೋರಿ ಏನು ಮಾಡುತ್ತಿದ್ದಾಳೆ ಉತ್ತರ ಪುಟ್ಟಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ ಪ್ರಶ್ನೆ ಎರಡು ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ ಉತ್ತರ ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ ಪ್ರಶ್ನೆ ಮೂರು ಯಾರಿಗೆ ವಸಂತ ಮುಖ ತೋರಲಿಲ್ಲ ಕಮ್ಮಾರ ನೇಕಾರ ಕುಂಬಾರ ಕೇರಿಯ ಮಾರನಿಗೆ ಮತ್ತು ಪುಟ್ಟಿಗೆ ವಸಂತ ಮುಖ ತೋರಲಿಲ್ಲ ಪ್ರಶ್ನೆ ನಾಲ್ಕು ಪುಟ್ಟಿಯ ಪ್ರಶ್ನೆಗಳೇನು ಉತ್ತರ ಗುಡಿಸಲೊಳಗೆ ಬರಲು ವಸಂತ ಎದರಿದನೇ ಹರಿದ ಚಿಂತಿ ಬಟ್ಟೆಗಳ ಕಂಡು ಅವನು ಮರುಗಿದನೆ ಇವು ಪುಟ್ಟಿಯ ಪ್ರಶ್ನೆಗಳಾಗಿವೆ ಪ್ರಶ್ನೆ ಸಂಖ್ಯೆ ಐದು ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಏಕೆ ವ್ಯಕ್ತವಾಗಿದೆ ಉತ್ತರ ಮಾರಿನ ಮರಗಳು ಮೈತುಂಬಿ ನಿಂತಿವೆ ಅಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರಾಡುತ್ತಿವೆ ಕೋಗಿಲೆಗಳು ಮನತುಂಬಿ ಹಿಂಗೆ ಆಡುತ್ತಿವೆ ಕಡಲು ಉಕ್ಕಿ ಅರಿಯುತ್ತಿದೆ ಮಲ್ಲಿಗೆ ಹೂವು ಮುಗುಳು ನಗೆ ಬೀರಿದೆ ಒಳೆಯುವ ರಂಗೋಲಿಯಲ್ಲಿ ಬಾಲರವಿ ಥಳಥಳಿಸುತ್ತಿದ್ದಾನೆ ಈ ರೀತಿ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ